ಇವಾಗ ಎಲ್ಲರೂ ದುಡ್ಡು ನೋಡ್ತಾನೆ ಇಲ್ಲ. ಇವಾಗ ನಾವಾದ್ರೂ ಅಷ್ಟೇ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡೋದ್ರಿಂದ ಮನಿ ಅನ್ನೋದೇ ನೋಡ್ತಾ ಇಲ್ಲ. ಸೊ ಮನಿ ಅನ್ನೋದನ್ನ ನೋಡಬೇಕು ಡೈಲಿ. ಸೊ ಕಾಣೋ ಥರ ಒಂದು ಜಾರಲ್ಲಿ ಹಾಕಿಟ್ಕೊಂಡು ಮನಿ ಎವ್ರಿ ಡೇ ನೋಡೋ ಥರ, ಅದು ಒಂದು ಟೆಕ್ನಿಕ್ಕು. ಸೊ ಎವ್ರಿ ಡೇ ನೋಡೋ ಥರ ನಾವು ಇಟ್ಕೊಳ್ತಾ ಹೋಗೋದು. ಆ್ಯಂಡ್ ರೆಸ್ಪೆಕ್ಟ್ the ಮನಿ. ಮನಿನ ಯಾವತ್ತೂ ನೆಗೆಟಿವ್ ಟಾಕ್ಸ್ ಆಡಬಾರ್ದು ಅಂತ ಅವಾಗಲೇ ಹೇಳಿದ್ನಲ್ಲ. ಸೊ ರೆಸ್ಪೆಕ್ಟ್ ಮಾಡಬೇಕು ಮನಿನ. ಯಾರಿಗೆ ಕೊಡಬೇಕಾದ್ರೂ ಮನಿ ಕೊಡ್ಬೇಕಾದ್ರು ಗ್ರ್ಯಾಟಿಟ್ಯೂಡಿಂದ ಕೊಡೋದಾಗಿರ್ಬೋದು, ಮನಿ ಇಸ್ಕೊಳ್ಬೇಕಾದ್ರೂ ಅಷ್ಟೇ ಗ್ರ್ಯಾಟಿಟ್ಯೂಡಿಂದ ಇಸ್ಕೊಳ್ಳೋದಾಗಿರ್ಬೋದು. ಅಥವಾ ಯಾವ್ದಾರ ಒಂದು ಶಾಪಿಂಗ್ ಮಾಲಿಗೆ ಹೋಗಿರ್ತೀವಲ್ಲ, ಅಲ್ಲಿ ಓ ಇದಿಷ್ಟೊಂದು ಕಾಸ್ಟ್ಲಿ ಇದೆ, ನಾನು ಇದನ್ನ ಅಫೋರ್ಡ್ ಮಾಡೋಕ್ಕಾಗಲ್ಲ, ತಗೊಳಕ್ಕಾಗಲ್ಲ ಅಂತ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಅಥವಾ ಸಾಕಷ್ಟು ಮಾಡ್ತೀವಿ ನಾವು, ಇಷ್ಟೊಂದು ಕಾಸ್ಟ್ಲಿ ಇದೆ ನನ್ನ ಕೈಲಿ ಕೊಡೋಕ್ಕಾಗಲ್ಲ ಅಂತ ಜಸ್ಟ್ ಹೇಳಿ ಓ ಓಕೆ ತಗೊಳ್ಬೋದು ಅನ್ನೋ ಥರ ಒಂದು ಫೀಲ್ ಕೊಡೋದಷ್ಟೇ, ಕಾನ್ಷಿಯಸ್ಲಿ ಫೀಲ್ ಕೊಡೋದಷ್ಟೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ. Because repeatedly ನಾವು ಇದನ್ನೇ ಮಾಡ್ಕೊಂಡು ಬಂದಿರೋದು. ಯಾರೋ ಒಬ್ರು ಜಾಸ್ತಿ ದುಡ್ಡು ಕೇಳ್ಬಿಟ್ರೆ ಬೈಕೊಂಡು ತಗೋ ಇಷ್ಟೊಂದು ದುಡ್ಡ ಅಂತ ಕೊಡ್ತೀವಿ. ಸೊ ಅದೆಲ್ಲ ಅವ್ರಿಗೆ ಬೈತೀವಿ ಹೊರತು ಮನೆ ಅಂತೂ ಆ ನೆಗೆಟಿವ್ ವೈಬ್ಸ್ ಕೊಟ್ಬಿಟ್ಟು ಅವ್ರಿಗೆ ಕಳಿಸ್ತೀವಿ. ಅದು ಒಂದು ಇದಾಗುತ್ತೆ.